ಚಿಕ್ಕಮಗಳೂರು ಜಿಲ್ಲೆಯ ಕಳಸ ತಾಲೂಕಿನ ಕಳಸ ಸಂಸೆ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಬರುವ ಎಸ್ ಕೆ ಮೇಗಲ್ ಗ್ರಾಮದ ಕೊನೆಗೋಡು ಗ್ರಾಮಕ್ಕೆ ಬಂದಿದ್ದೇನೆ. ಈ ಗ್ರಾಮದಲ್ಲಿ ಕೆಲವು ವರ್ಷಗಳ ಹಿಂದೆ ಕೂಡ ನಾನು ವರದಿ ಮಾಡಿದ್ದೆ. ವರದಿ ಮಾಡಿದ ಬೆನ್ನಲ್ಲೇ ಎಚ್ಚೆತ್ತುಕೊಂಡ ಮಾನವ ಹಕ್ಕು ನ್ಯಾಯಾಧೀಶರು ಕೂಡ ಇಲ್ಲಿಗೆ ಸ್ಥಳಕ್ಕೆ ಭೇಟಿ ನೀಡಿದರು. ಈ ಭಾಗದ ಜನರ ಒಂದು ಏನು ಬೇಡಿಕೆ ಇತ್ತು, ರಸ್ತೆ ಮತ್ತು ಒಂದು ಕಿರು ಸೇತುವೆ ಒಂದು ನಿರ್ಮಾಣ ಮಾಡಿಕೊಡ್ಬೇಕಂತೇಳಿ ಹಲವು ವರ್ಷಗಳಿಂದ ಬೇಡಿಕೆ ಇಟ್ಟಿದ್ರು. ಆ ಬೇಡಿಕೆಯನ್ನು ಈಡೇರಿಸಿದ ಕ್ಷೇತ್ರದ ಶಾಸಕರು ಮತ್ತು ಇಲ್ಲಿನ ಜನಪ್ರತಿನಿಧಿಗಳು ಕೂಡ ಸಹಕಾರದಿಂದ ಈಗ ಕಿರು ಸೇತುವೆ ಒಂದು ಕಿರು ಸೇತುವೆ ಆಗಿದೆ. ಇನ್ನೊಂದು ದೊಡ್ಡದು ಮೇಲ್ಭಾಗದಲ್ಲಿ ಒಂದು ಆಗ್ತಾ ಇದೆ, ಅದನ್ನು ಕೆಲಸ ಪ್ರಾರಂಭ ಆಗ್ತಾ ಆಗ್ತಾ ಇದೆ. ಹಾಗಾಗಿ ಇಲ್ಲಿ ಪ್ರತಿಯೊಂದು ವಸ್ತುಗಳನ್ನು ತರೋದಕ್ಕೂ ತುಂಬ ಒಂದು ಸಾಹಸ ಪಡಬೇಕು. ಯಾಕಂದರೆ ಇಲ್ಲಿನ ರಸ್ತೆ ಇಲ್ಲ, ಬಟ್ ಇಲ್ಲಿ ದಾಟ್ಕೊಂಡು ಹೋಗೋ ಒಂದು ಕಾಲ್ಸಂಕ ಇತ್ತು, ಅದನ್ನು ಬದಲಿಗೆ ಒಂದು ಕಿರು ಸೇತುವೆ ಓಡಾಡಲಿಕ್ಕೆ ಒಂದು ಮಾಡ್ಕೊಂಡಿದ್ದಾರೆ. ಬನ್ನಿ, ಆ ಸೇತುವೆ ಕಡೆ ಬಂದಿದ್ದೀನಿ. ಆ ಸೇತುವೆ ಕಡೆ ಯಾವ ಥರ ಇದೆ, ಯಾವ ಥರ ಮಾಡಿದ್ದಾರೆ, ಎಷ್ಟು ಕಷ್ಟ ಇದೆ, ಎಷ್ಟು ಯಾವ ಥರ ಇದೆ, ಯಾವ ದಾರಿಯಿಂದ ಬರಬೇಕು ಅಂತ ನಾನು ನಿಮಗೆ ತೋರಿಸ್ತೀನಿ.
ಮಗನಿಗೆ ಉಪ್ಸ ಸುರಾಗಿದ್ದು ರೋಡು ಎಲ್ಲ ಸರಿ ಇದ್ದಿದ್ರೆ ನನ್ನ ಮಗ ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗಿ ಉಳಿತಿದ್ದ.
ಗಾಡಿ ತಿರುಗ್ತಿರ್ತವೆ, ರಾತ್ರಿ ಹನ್ನೆರಡು ಗಂಟೆ ತನಕ ತಿರುಗ್ತಾರೆ ಓಟ್ ಕೇಳೋರು.
ಅವರು ಇಲ್ಲಿ ಬಂದು ಹೆಜ್ಜೆ ಹೆಜ್ಜೆ ಕೂಡ ನಾವು ನಡೆಯೋ ದಾರಿ, ರಸ್ತೆ ಎಲ್ಲದನ್ನು ನೋಡಿ, ನಮ್ಮ ಮನೆ ಪರಿಸ್ಥಿತಿನ ನೋಡಿ, ಎಲ್ಲದೂ ನೋಡಿ, ಎಲ್ಲದೂ ಫೋಟೋ ತೆಗೆದು ವಿಡಿಯೋ ಮಾಡಿ ಕಳಿಸಿದ್ರಿಂದ ತಾನೇ ಎಲ್ಲ ಕಡೆ ಗೊತ್ತಾಗೋದು.
ಈಗ ನಾವು ಕೊನೆಗೋಡು ಗ್ರಾಮಕ್ಕೆ ಬಂದಿದ್ದೀವಿ. ಇಲ್ಲಿ ಇಪ್ಪತ್ತೆರಡು ವರ್ಷದ ಅವಿನಾಶ್ ಎಂಬ ಮೊನ್ನೆ ಅಷ್ಟೇ ಮೃತಪಟ್ಟಿದ್ದಾರೆ. ಇನ್ನು ಇವತ್ತು ಈಗ ಅವರ ಮನೆಯ ಹತ್ತಿರ ಬಂದಿದ್ದೀವಿ. ಅವರ ತಾಯಿ ಇದ್ದಾರೆ, ಬಂದು ಅವ್ರ ಹತ್ರನೇ ಏನಾಗಿದೆ ಅಂತ ಕೇಳೋಣ ಬನ್ನಿ.
ನನ್ನ ಹೆಸರು ಗುಲಾಬಿ.
ಏನಾಗಿದೆ ಮಗ ಮಗನಿಗೆ?
ಮಗನಿಗೆ ಉಪ್ಸ ಸುರಾಗಿದ್ದು ರೋಡು ಎಲ್ಲ ಸರಿ ಇದ್ದಿದ್ರೆ ನನ್ನ ಮಗ ಆದಷ್ಟು ಬೇಗ ಆಸ್ಪತ್ರೆಗೆ ಹೋಗಿ ಉಳಿತಿದ್ದ. ಇಲ್ಲಿಂದ ಹೊತ್ಕೊಂಡು ಹೋಗತ್ತೀವಿ, ಉಪ್ಸ ಜಾಸ್ತಿ ಆಯ್ತು. ಏನು ಮಾಡೋಕ್ಕಾಗಲ್ಲ, ನನ್ನ ಮಗನ ಉಳ್ಸೋಕ್ಕಾಗಲ್ಲ. ಇನ್ನು ಮುಂದೆ ಆದ್ರೂ ಆ ಪರಿಸ್ಥಿತಿ ಯಾರಿಗೂ ಬರಬಾರ್ದು. ಒಂದು ರೋಡು ಸೇತುವೆ ಒಂದು ಮಾಡಿಕೊಡಿ ನಮಗೆ ಬೇಗ, ಆದಷ್ಟು ಬೇಗ ಅಂತ ಕೇಳ್ತೀವಿ.
ಈಗ ಎಲ್ಲರೂ ರಸ್ತೆ ಎಲ್ಲರೂ ಚೆನ್ನಾಗಿ
ಚೆನ್ನಾಗಿದ್ದು ನನ್ನ ಮಗ ಉಳಿತಿದ್ದ, ಉಳಿತಿದ್ದ.
ಉಳಿತಾ ಇದೆ. ಈಗ ಅದು ಆ ತರ ಒಂದು ಡೆತ್ ಆದ್ಮೇಲೆ, ಮಗ ಈ ತರ ಆದ್ಮೇಲೆ ಯಾರಾದ್ರೂ ಬಂದಿದ್ರಮ್ಮ ಅಧಿಕಾರಿಗಳು ಯಾರಾದ್ರೂ?
ಇಲ್ಲ, ಬರಲ್ಲ, ಬಂದಿಲ್ಲ.
ಬಂದಿಲ್ಲ.
ಹಾಗೆ ನಿಮಗೆ ರಸ್ತೆನೇ ಮಾಡಿಕೊಟ್ಟಿಲ್ಲ.
ಇಲ್ಲ, ಮಾಡಿಕೊಡ್ಲಿಲ್ಲ.
ಎಷ್ಟು ವರ್ಷ ಆಯ್ತಮ್ಮ ಇಲ್ಲಿ ಬಂದು ನೀವು?
ನಾವು ಬಂದು ಮೂವತ್ತು ವರ್ಷ.
ಮೂವತ್ತು ವರ್ಷ ಆಯ್ತು.
ನಾ
ಮೂವತ್ತು ವರ್ಷದಿಂದನೂ ಈ ರಸ್ತೆ ಇದೆಲ್ಲ ನೋಡಲೇ ಇಲ್ಲ ನೀವು.
ಏನು ನೋಡಲಿಲ್ಲ.
ಇದೇ ಥರ ಜೀವನ ಮಾಡ್ತಾ ಇದ್ರಿ.
ಹ್ಞೂ.
ಮನೆಗೆ ಬೇಕಾದ ವಸ್ತುಗಳನ್ನು ತಗೊಂಡು ಬರೋದ್ರೆ ಹೆಂಗೆ?
ಆಗಲ್ಲ ಸರ್, ಗಾಡಿ ಮಾಡ್ಕೊಂಡು ಬಂದ್ರು, ಬಾಡಿಗೆ ಮಾಡ್ಕೊಂಡು ಬಂದ್ರು ಎರಡು ಕಿಲೋಮೀಟರ್ ಗಾಡಿ ಹಿಡಿದು ಹೊತ್ಕೊಂಡೇ ಬರ್ಬೇಕು.
ಹಾ
ಮೊನ್ನೆ ಒಂದು ವಾರದ ಹಿಂದೆ ನನಗೆ ಉಪ್ಸ ಸ್ಟಾರ್ಟ್ ಆಗಿತ್ತು.
ಹಾ
ಉಪ್ಸ ಸ್ಟಾರ್ಟ್ ಆಗಿ ರಾತ್ರಿ ಹನ್ನೆರಡು ಗಂಟೆ ರಾತ್ರಿ ನೆಟ್ವರ್ಕ್ ಇಲ್ಲ, ಏನಿಲ್ಲ, ಹೊಳೆ ತುಂಬಿ ಇಲ್ಲಿ.
ಇದು ಹಳ್ಳ ಹೊಳೆ ನೋಡಿ, ಇದೇ ಭದ್ರ ನದಿ, ಇದು ನದಿ, ಇದನ್ನ ದಾಟಿ ಹೋಗ್ಬೇಕಾದ್ರೆ ಭಾರಿ ಕಷ್ಟ ಉಂಟು. ಮತ್ತೆ ಮಕ್ಕಳು ಮರಿಗಳನ್ನ ದಾರ್ಸಂತರು ಇಲ್ಲ. ಇಲ್ಲಿ ಗಂಡ ಇಲ್ದಿದ್ದ ಹೆಂಗಸುಗಳು ಸಾಮಾನ್ಯ ಅಂತ ಒಂದು ಹದಿನೈದರಿಂದ ಇಪ್ಪತ್ತು ಜನ ಇದ್ದಾರೆ ಈ ಭಾಗದಲ್ಲಿ. ಅವ್ರಿಗೆ ಸಮೇತ ರಕ್ಷಣೆ ಮಾಡಂತರು ಯಾರು ಇಲ್ಲ. ಇವಕ್ಕೆಲ್ಲ ಕಾಲ ಸಂಕ ಮಾಡಿಸ್ಬೇಕಾರೆ ಅವರ ಹೆಣ್ಣು ಹೆಂಗಸರೆಲ್ಲ ದುಡ್ಡು ಹಾಕಿ ಮಾಡಿಸ್ಬೇಕು, ಇಲ್ಲ ಗಂಡ ಹೆಂಗಸರು ಗಂಡಸರ ಹತ್ರ ಒಬ್ಬೊಬ್ಬನ ಹತ್ರ ಮಾಡಂತದ್ದಿಲ್ಲ. ಅಂತ ಪರಿಸ್ಥಿತಿಯಲ್ಲಿ ಬದುಕ್ತಾ ಇದ್ದೀವಿ.
ನೋಡಿ, ಈಗ ಈ ಅಂದ್ರೆ ಪಾಪ ಇಲ್ಲಿ ಸ್ಥಳೀಯರು ಒಬ್ರು ಅಂದ್ರೆ ಸ್ಥಳೀಯರ ಒಂದು ಜಾಗದಲ್ಲಿ ಅವರಿಗೆ ಓಡಾಡ್ಲಿಕ್ಕೆ ಒಂದು ದಾರಿ ಬಿಟ್ಕೊಟ್ಟಿದ್ದಾರೆ. ಈ ದಾರಿ ಮುಖಾಂತರನೇ ಬರಬೇಕು. ಕೆಲ ಭಾಗದಲ್ಲಿ ಕೂಡ ಒಂದು ಹಳ್ಳದ ರೀತಿಯಲ್ಲಿ ಅದು ಮಳೆ ಬಂದ ಸಂದರ್ಭದಲ್ಲಿ ಈ ಗ ನಾನು ಏನು ನೀ ಇಲ್ಲಿ ನಿಂತಿದ್ದೀನಿ, ಈ ದಾರಿ ಇದೆ, ಈ ದಾರಿ ತನಕ ಬರುತ್ತೆ ನೀರು. ಇದರಲ್ಲಿ ಕೆಲವು ಒಂದು ಎರಡು ಮೂರು ವರ್ಷಗಳ ಹಿಂದೆ ಕೂಡ ಒಬ್ರು ಈ ಹಳ್ಳದಲ್ಲಿ ಕೊಚ್ಕೊಂಡು ಹೋಗಿದ್ರು. ನಾನು ನಿಮಗೆ ಏನು ಸೇತುವೆ ತೋರಿಸ್ತಾ ಇದ್ದೀನಿ, ಆ ಸೇತುವೆಯಲ್ಲಿ ಅದು ಕಾಲ್ಸಂಕ ಮಾಡ್ಕೊಂಡಿದ್ರು. ಕಾಲ್ಸಂಕದಲ್ಲಿ ನನಗೆ ಅವಾಗ ಅಂದ್ರೆ ಅವ್ರು ಹಾಕಿದ್ದ ಒಂದು ಅಡಿಕೆ ದಬ್ಬೆ ಒಂದು ಕಾಲ್ಸಂಕ ಮಾಡ್ಕೊಂಡಿದ್ರು. ಅದರಲ್ಲಿ ಹೋಗ್ತಾ ಇರೋತ್ತಿಗೆ ಇದರಿಂದ ಒಂದು ಆ, ವ್ಯಕ್ತಿ ಕೂಡ ನೀರಲ್ಲಿ ಕೊಚ್ಕೊಂಡು ಹೋಗಿತ್ತು. ಆದರೂ ಅದ್ರ ಮೃತದೇಹ ಇನ್ನೂ ಸಿಗ್ಲಿಲ್ಲ. ಬಟ್ ಆ ಥರ ಒಂದು ಸಂದೇಹ ಇದು ಸಂದರ್ಭ ಅಂದ್ರೆ ಆ ಥರ ಒಂದು ಸಂದರ್ಭ ಇತ್ತು ಈ ಭಾಗದ ಜನರಲ್ಲಿ. ಈಗ ಅದನ್ನು ಈ ಕ್ಷೇತ್ರದ ಶಾಸಕರು ಕೂಡ ಒಂದು ಗಮನ ಹರಿಸಿ ಒಳ್ಳೆ ರೀತಿಯಲ್ಲಿ ಒಂದು ಅವರಿಗೆ ಓಡಾಡಲಿಕ್ಕೆ ಒಂದು ಸೇತುವೆ ಕೂಡ ಮಾಡಿದ್ದಾರೆ. ಅದು ಕೂಡ ನೋಡಿ ನಡೀ ಕೆಲಸ ಎಲ್ಲ ಆಗಿದೆ. ಅಂದ್ರೆ ಇಲ್ಲಿಗೆ ಪ್ರತಿಯೊಂದು ವಸ್ತುಗಳನ್ನು ತರಲಿಕ್ಕೆ ಯಾವುದೇ ತರದ ಮಾರ್ಗಗಳು ಇಲ್ಲ. ಬಟ್ ಇಲ್ಲಿಂದ ಒತ್ತೆ ತರುವಂತ ಕೆಲಸ ಇದು. ನೋಡಿ, ಈ ಸೇತುವೆಗೆ ಈ ಅಂದ್ರೆ ಮೇಲ್ಭಾಗ ಅಂದ್ರೆ ಒಂದು ಕಿಲೋಮೀಟರ್ ಆಗುತ್ತೆ ಮೇಲ್ಭಾಗದಲ್ಲಿ ರಸ್ತೆ ಇರೋದು, ಅಲ್ಲಿಂದ ಒತ್ತು ತರಬೇಕು ಇಲ್ಲಿಗೆ. ಇಂಥ ಪರಿಸ್ಥಿತಿಯಲ್ಲಿ ಕೂಡ ರಸ್ತೆಗಳನ್ನು ಮಾ ಇಲ್ಲದೇನೆ ಇಲ್ಲೊಂದು ಸೇತುವೆ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲರಿಗೂ ಒಂದು ಖುಷಿ ಆಗುವಂತ ವಿಷಯ. ಈ ಸೇತುವೆ ಏನು ತೋರಿಸ್ತಾ ಇದೀನಿ ನೋಡಿ, ಇದು ಮೊದಲು ಕಾಲ್ಸಂಕ ಅಂತ ಮಾಡ್ಕೊಂಡಿದ್ರು ನೋಡಿ, ಇಲ್ಲೇ ಇದೆ ಪಕ್ಕದಲ್ಲಿ ಇದಿತ್ತು. ಈಗಲೂ ಒಂದು ಮರದ್ದು ಇದೆ ನೋಡಿ, ಅದೇ ಅದ್ರ ಪಕ್ಕದಲ್ಲೇ ಈ ಒಂದು ಓಡಾಡ್ಲಿಕ್ಕೆ ಒಂದು ಸೇತುವೆ ಕೂಡ ಮಾಡ್ಕೊಂಡಿದ್ದಾರೆ. ನೋಡೋಣ, ಇಲ್ಲಿ ಸ್ಥಳೀಯರು ಕೂಡ ಈ ಭಾಗದ ಜನರು ಕೂಡ ಇದ್ದಾರೆ. ಅವ್ರ ಹತ್ರ ಒಂದು ಯಾವ ಮಟ್ಟದಲ್ಲಿ ಕೆಲಸ ಆಗಿದೆ, ಯಾರೆಲ್ಲ ಇದಕ್ಕೆ ಸಹಕಾರ ನೀಡಿದ್ದಾರೆ, ಅವ್ರ ಹತ್ರನೇ ಒಂದು ಮಾತು ಕೇಳೋಣ.
ಚಿಕ್ಕಮಗಳೂರು ಜಿಲ್ಲೆಯ Kalasa ತಾಲೂಕಿನ ಸಂಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಕೋಣೆಗೋಡು, ಇದು ಕೆಲವು ವರ್ಷಗಳಿಂದ ಒಂದು ಇಲ್ಲಿನ ಒಂದು ಜನರ ಏನು ಬೇಡಿಕೆ ಇತ್ತು ಅಂದ್ರೆ, ಈ ಭಾಗದ ಜನರು ಅಂದ್ರೆ ಒಂದು ಸೇತುವೆ, ಒಂದು ಕಿರು ಸೇತುವೆ ಅಂದ್ರೆ ಅವರು ದಿನನಿತ್ಯ ಒಂದು ಕಾಲ್ಸಂಕದಲ್ಲಿ ಓಡಾಡ್ತಾ ಇದ್ರು ಈ ಭಾಗದ ಜನರು. ಇಲ್ಲಿ ಕೆಲವು ಅಂದ್ರೆ ಒಂದು ಎರಡು ಮೂರು ವರ್ಷಗಳ ಹಿಂದೆ ಕೂಡ ಒಂದು ಮೃತದೇಹವನ್ನು ಈ ಜೋಳಿಗೆ ಮುಖಾಂತರನೇ ಹೊತ್ತು ತರುವ ಅಂತ ಒಂದು ಈ ಗ್ರಾಮದಲ್ಲಿ ಘಟನೆ ನಡೆದಿತ್ತು. ಇದರ ಹಿಂದೆ ಕೂಡ ನಾವು ಮಾಧ್ಯಮದಲ್ಲೂ ಮತ್ತೆ ಪತ್ರಿಕೆಯಲ್ಲೂ ಕೂಡ ಪ್ರಸಾರ ಮಾಡಿದ್ವಿ. ಅದೇ ರೀತಿ ಈ ಜ ಗ್ರಾಮದ ಒಂದು ಸಮಸ್ಯೆಯನ್ನು ನೋಡಿ ನಮ್ಮ ಮಾನವ ಹಕ್ಕು ನ್ಯಾಯಾಧೀಶರು ಕೂಡ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಮತ್ತೆ ಲಾ ಕೊನೆಯ ಹಂತದಲ್ಲಿ ನಮ್ಮ ಶಾಸಕರು ಗಮನಕ್ಕೂ ಬಂದಾಗ ಇಲ್ಲಿನ ಜನಪ್ರತಿನಿಧಿಗಳು ಈ ಗ್ರಾಮದ ಬಗ್ಗೆ ಸ್ವಲ್ಪ ಮನವರಿಕೆ ಮಾಡ್ಕೊಂಡಿದ್ದಾರೆ. ಈ ಗ್ರಾಮದ ಜನರಿಗೆ ಒಂದು ಕಿರು ಸೇತುವೆ ಮತ್ತೆ ಒಂದು ಸೇತುವೆ ಕೂಡ ನಿರ್ಮಾಣ ಆಗಬೇಕು ಅಂತ ಹೇಳಿ ಏನು ಅನುದಾನ ಇಟ್ಟಿದ್ರು. ಈಗ ಕಿರು ಸೇತುವೆ ಕೂಡ ಈ ಭಾಗದ ಒಂದು ಗ್ರಾಮದಲ್ಲಿ ಕಿರು ಸೇತುವೆ ಕೂಡ ನಿರ್ಮಾಣ ಆಗಿದೆ. ಅದೇ ರೀತಿ ನಮ್ಮ ಶಾಸಕರು ಇದಕ್ಕೆ ಈ ಗ್ರಾಮದ ಜನರ ಸಮಸ್ಯೆಯನ್ನು ಕಂಡು ಆದಷ್ಟು ಬೇಗ ಸೇತುವೆಗಳನ್ನು ಕೂಡ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಈಗ ಒಂದು ಸಣ್ಣದಾಗಿ ಒಂದು ಏನು ಅವ್ರು ಓಡಾಡ್ಲಿಕ್ಕೆ ಒಂದು ಕಾಲ್ಸಂಕ ಮಾಡ್ಕೊಂಡಿದ್ರು, ಅದ್ರ ಬದಲಿಗೆ ಒಂದು ಕಿರು ಸೇತುವೆ ಕೂಡ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಈ ಇವತ್ತು ಆ ಗ್ರಾಮದ ಕೋಣೆಗೋಡು ಗ್ರಾಮಕ್ಕೆ ಬಂದಿದ್ದೀನಿ. ಈ ಗ್ರಾಮದ ಜನರು ಈ ಸೇತುವೆ ಬಗ್ಗೆ ಏನು ಅವರು ಆ ಮಾತು ಆಡ್ತಾರೆ ಅಂತ ಕೇಳೋಣ. ಯಾವ ತರ ಅಂದ್ರೆ ಎಷ್ಟು ವರ್ಷದ ಒಂದು ಬೇಡಿಕೆ ಇತ್ತು, ಈಗ ಅದು ನೆರವೇರಿದೆ ಅಂತ ನೋಡೋಣ, ಅವ್ರ ಹತ್ರನೇ ಬಂದು ಕೇಳೋಣ ಬನ್ನಿ. ಕೋಣೆಗೋಡು ಗ್ರಾಮದ ನಮ್ಮ ಹತ್ರ ಇಲ್ಲಿ ಜನರು ಕೂಡ ಇದ್ದಾರೆ, ಬನ್ನಿ ಅವ್ರ ಹತ್ರ ಈ ಸೇತುವೆ ಬಗ್ಗೆ ಒಂದೆರಡು ಅನಿಸಿಕೆ ಕೇಳೋಣ. ನಮಸ್ಕಾರ ಸರ್. ಈಗ ನಿಮ್ಗೆ ಹಲವಾರು ವರ್ಷ ಸೇತುವೆ ಒಂದು ಇರ್ಲಿಲ್ಲ, ಅಂದ್ರೆ ಕಾಲ್ ಸಂಕ ಮಾಡ್ಕೊಂಡಿದ್ರಿ, ಇದ್ರ ಬಗ್ಗೆ ನಿಮ್ಗೆ ಈಗ ಒಂದು ಸೇತುವೆ ಕೂಡ ಆಗಿದೆ, ಇದ್ರ ಬಗ್ಗೆ
ಹ್ಞೂ ಆಗಿದೆ. ಇದ್ರ ಬಗ್ಗೆ ಸಂತೋಷನೇ. ಇನ್ನೇನು
ಅಂದ್ರೆ ಎಷ್ಟು ವರ್ಷದ ನಿಮ್ಗೆ ಬೇಡಿಕೆ ಇತ್ತಿದ್ದು?
ಬೇಡಿಕೆ ಸಮಾನ ಹತ್ತು ಇಪ್ಪತ್ತು ವರ್ಷದಿಂದ ಇತ್ತು.
ಇಪ್ಪತ್ತಿತ್ತು.
ಹಾಂ, ಮಾಡಿಲ್ಲ, ಮಾಡಿಕೊಟ್ಟಿರಲಿಲ್ಲ.
ಈಗ ನೀವು ಕಾಲ್ಸಂಕ ಏನ್ ಮಾಡ್ಕೊಂಡಿದ್ರಿ, ಅದು ಮರದಲ್ಲಿ ನೀವೇ ಮಾಡ್ಕೊಂಡಿದ್ದಲ್ಲ?
ನಾವೇ ಮಾಡ್ಕೊಂಡ್ವಿ ನೋಡಿ, ಇವೇ ಮರ ಪ್ರತಿ ವರ್ಷ ನಾವೇ ಮಾಡ್ಕೊಂಡ್ವಿ.
ನೀವೇ ಮಾಡ್ಕೊಳ್ಳೋದು ಪ್ರತಿ ವರ್ಷನೂ? ಈಗ ಇದರಲ್ಲಿ ಒಂದು ಕೆಲವೊಂದು ಎರಡು ಮೂರು ವರ್ಷ ಹಿಂದೆ ಕೂಡ ಒಬ್ರು ನೀರಲ್ಲಿ ತೊಳ್ಕೊಂಡು ಹೋಗಿದ್ದಾರೆ ಅಂತ ಬಂತು.
ಹೌದು, ನಮ್ಮ ಮಗನೇ ಒಬ್ಬ.
ಹಾ, ಮಗನೇನಾ?
ಹ್ಞೂ,
ಇನ್ನೂ ಸಿಗ್ಲಿಲ್ಲ ಅದ್ರದ್ದು ಮೊತ್ತ ಸಿಗ್ಲಿ ಸಿಗ್ಲೇ ಇಲ್ಲ.
ಅದರದ್ದು ಎಂತ ಸಿಕ್ಕಿಲ್ಲ. ಇಲ್ಲ ಇಲ್ಲ.
ಈಗ ಒಂದು ಸೇತುವೆ ಆಗಿದೆ, ಕ್ಷೇತ್ರದ ಶಾಸಕರಿಗೆ ಏನು ಹೇಳಕ್ ಇಷ್ಟಪಡ್ತೀರಾ?
ಹ್ಞೂ, ಅವರಿಗೆ ಸಂತೋಷ ಮಾಡಿಕೊಟ್ಟಾರ ಧನಿಗಳು ಅಂತ ಹೇಳೋದು ಅಷ್ಟೆ.
ನಿಮ್ಮ ಹೆಸರು?
ಇಷ್ಟ ಅಂತ.
ಅದೇ ರೀತಿ ನಮ್ಮ ನಮ್ಮ ಜೊತೆ ಕೂಡ ಕೊನೆಗೋಡರಲ್ಲಿ ಮಹಿಳೆಯರು ಕೂಡ ನಮ್ಮ ಜೊತೆ ಇದ್ದಾರೆ, ಅವ್ರ ಹತ್ರನೂ ಕೇಳೋಣ ಬನ್ನಿ. ಈಗ ನಿಮಗೆ ಮೊದಲೆಲ್ಲ ಒಂದು ಕಾಲ್ ಸಂಕದಲ್ಲಿ ಓಡಾಡ್ತಾ ಇದ್ರಿ, ಈಗ ಸೇತುವೆ ಕೂಡ ಆಗಿದೆ. ಈಗಿನ ಸರ್ಕಾರ ಬಂದ ಕೂಡಲೇ ನಿಮಗೆ ಸೇತುವೆ ಕೂಡ ನಿರ್ಮಾಣ ಮಾಡಿದೆ, ಇದಕ್ಕೆ ಏನು ಹೇಳಕ್ ಇಷ್ಟಪಡ್ತೀರಾ?
ಈಗಿನ ಸರ್ಕಾರದ
ಆದಷ್ಟು ಬೇಗ ಮೇಡಮ್ ಅವರು, ನಮ್ಮ ಶಾಸಕರು ಹೊಸಬ್ರು ವಿನ್ ಆಗಿದ ತಕ್ಷಣನೇ ಅಷ್ಟು ಬೇಗ ಜವಾಬ್ದಾರಿ ತಗೊಂಡು ಕಾಲೋನಿಗೆ ಈ ಕಾಲು ಸಂಕ ಮಾಡ್ಕೊಟ್ಟಿದ್ದಾರೆ. ಆಮೇಲೆ ಅಲ್ಲಿ ನಡೆಯಕ್ಕೆ ಇದು ಗಾಡಿ ಓಡಾಡಕ್ಕೂ ಸಹ ಮಾಡ್ಕೊಟ್ಟಿದ್ದಾರೆ. ಎರಡೆರಡು ಒಟ್ಟೊಟ್ಟಿಗೆ ಮಾಡ್ಕೊಟ್ಟಿದ್ದಾರೆ. ಸಾಧಾರಣ ಯಾರು ಸಹ ಈ ತರ ಮಾಡಿರ್ಲಿಲ್ಲ. ನಯನ ಮೇಡಮ್ ಅವರು ತುಂಬಾ ನಮ್ಮ ಒಂದು ಕಾಲೋನಿ ಬಗ್ಗೆ ಗಮನ ತೋರಿಸಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳು. ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ ನಮ್ಗೆ. ಅವನ ಮಗನೇ ಒಬ್ಬ ಹೊಳೆಯಲ್ಲಿ ಈ ತರ ತೊಳ್ಕೊಂಡು ಹೋದ, ಅದ್ರ ಬಗ್ಗೆ ಪರಿಹಾರ ಏನು ಸಿಕ್ಕಿಲ್ಲ ನಮ್ಗೆ. ಮತ್ತೆ ನ್ಯಾಯಾಧೀಶರು ಬಂದಿದ್ರು ಒಂದ್ಸಲ, ಬಂದು ಇಲ್ಲೆಲ್ಲ ನೋಡ್ಕೊಂಡು ಹೋದಾಗ ಅವರಿಗೆ ಆದಷ್ಟು ಬೇಗ ಒಂದು ಕಾಲ್ ಸೇತುವೆ ಮಾಡ್ಕೊಡಿ ಅಂತ ಅವರು ಸಹ ನಮ್ಮ ಬಗ್ಗೆ ಗಮನ ಹರಿಸಿದ್ರು. ಎಲ್ಲರೂ ಕೂಡ ನಮ್ಗೊಂದು ಕಾಲೋನಿಗೆ ತುಂಬಾ ಒಂದು ಸಹಕಾರ ಮಾಡಿ ಅಷ್ಟು ಬೇಗ ಮಾಡ್ಕೊಟ್ಟಿದ್ದಾರೆ. ನಾವು ಎಷ್ಟು thanks ಹೇಳಿದ್ರು ಸಾಕಾಗಲ್ಲ. ಅದೇ ತರ ಪತ್ರಿಕಾ ಮಾಧ್ಯಮದವರು ಕೂಡ ತುಂಬಾ ಖುಷಿ ಆಗುತ್ತೆ. ಬಂದು ಕಷ್ಟದಲ್ಲಿ ಮಳೆಗಾಲದಲ್ಲಿ ಬಂದಿದ್ದಾರೆ, ಬೇಸಿಗೆಯಲ್ಲಿ ಬಂದಿದ್ದಾರೆ, ಎಲ್ಲ ಬಂದು ಎಲ್ಲ ಹಾಕೊಟ್ಟಿದ್ದಾರೆ, ಎಲ್ಲ ತೋರಿಸಿ ಎಲ್ಲಾ ಚಾನಲ್ ತೋರಿಸಿದ್ದಾರೆ. ಅವರಿಗೂ ತುಂಬಾ ಖುಷಿ ಆಗ್ತಾ ಇದೆ. ಧನ್ಯವಾದ ಎಷ್ಟು ಹೇಳಿದ್ರು ಸಾಕಾಗಲ್ಲ. ಇದೇ ತರ ಪ್ರತಿ ಹಳ್ಳಿಗೂ ಈ ತರ ಸೇತುವೆ ಎಲ್ಲ ಮಾಡ್ಕೊಡ್ಲಿ ಅಂತ ನಾನು ಕೇಳ್ಕೊಂತೀನಿ ಅಷ್ಟೇ.
ನಿಮ್ಮ ಹೆಸರು?
ನನ್ನ ಹೆಸರು ಸುಜಾತ ಅಂತ.
ಅದೇ ರೀತಿ ಇನ್ನೊಬ್ರು ಕೂಡ ನಮ್ಮ ಮಹಿಳೆಯರು ಇದ್ದಾರೆ, ಬನ್ನಿ ಅವ್ರ ಹತ್ರ ಕೇಳೋಣ. ಈಗ ಸೇತುವೆ ಆಗಿದೆ, ಈ ಸೇತುವೆ ಎಷ್ಟು ಖುಷಿ ಆಗ್ತಾ ಇದೆ ನಿಮಗೆ?
ಹ.
ಈಗ
ಅಂದ್ರೆ ಕಾಲ್ ಸೇತುವೆಯಲ್ಲಿ ಹೋಗ್ತಾ ಇದ್ರು ಅಂದ್ರೆ ಮಳೆಗಾಲದಲ್ಲೆಲ್ಲ ತುಂಬಾ ಕಷ್ಟ ಆಗ್ತಾ ಇತ್ತು. ಈ ಸೇತುವೆ ಮಾಡ್ಕೊಟ್ಟಿದ್ರಿಂದ ತುಂಬಾ ಉಪಕಾರ ಆಗಿದೆ ನಮ್ಗೆ. ಹ್ಮ್.
ಖುಷಿ ಆಗ್ತಾ ಇದೆ. ಈಗ ಕ್ಷೇತ್ರದ ಶಾಸಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಮತ್ತೆ ಜನಪ್ರತಿನಿಧಿಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ. ಅಂದ್ರೆ ಇಷ್ಟ್ ಟೈಮ್ ಇದು ಬಂದವರು ಅಧಿಕಾರಿಗಳು ಯಾರು ಈ ತರ ಸೇತುವೆ ಎಲ್ಲ ಮಾಡ್ಕೊಟ್ಟಿಲ್ಲ. ಈಗ ಬಂದವರು ಅಂದ್ರೆ ಒಳ್ಳೆ ರೀತಿ ನಮಗೊಂದು ಸೇತುವೆ ಮಾಡ್ಕೊಟ್ಟಿದ್ದಾರೆ, ನಮ್ಗೆ ಸ್ವಲ್ಪ ಖುಷಿ ಆಗಿದೆ ನಮ್ಗೆ. ಆ
ಅಂದ್ರೆ ನೀವು ಪ್ರತಿ ವರ್ಷನೂ ಕೂಡ ಈಗ ಶಾಲೆ ಮಕ್ಕಳನ್ನೆಲ್ಲ ಇದೇ ದಾರಿಯಲ್ಲಿ
ಹಾ ಹೌದು, ಇದ್ರಲ್ಲೇ ಹೋಗ್ತಾ ಇದ್ದಿದ್ದು.
ಇಲ್ಲ ನಿಮಗೆ ಬೇರೆ ಮಾರ್ಗ ಇದೆ, ಅದು ಸುತ್ತೋಡುದು ಎಷ್ಟು ಕಿಲೋಮೀಟರ್ ಆಗುತ್ತೆ?
ಅದು ನಾಲ್ಕೈದು ಕಿಲೋಮೀಟರ್ ಆಗುತ್ತೆ.
ಐದು ಕಿಲೋಮೀಟರ್ ಆಗುತ್ತೆ.
ಅಲ್ಲಿ ಸುತ್ತೊಡೆದು ಬರುತ್ತೆ.
ಅದನ್ನು ಸೇತುವೆ ನಡೀತಾ ಇದೆಯಾ?
ಹಾ, ಅದು ಸೇತುವೆ ನಡೀತಾ ಇದೆ ಅಲ್ಲಿ.
ಹಾ, ಅಲ್ಲೂ ಸೇತುವೆ ನಡೀತಾ.
ನಡೀತಾ ಇದೆ.
ಗಾಡಿಗಳು ಮಳೆಗಾಲದಲ್ಲಿ ಇಲ್ಲ ಅಂತ ಹೇಳಿದ್ವಲ್ಲ, ಅದಕ್ಕೋಸ್ಕರ ಅದು ಸೇತುವೆ ಮಾಡ್ತಿದ್ದಾರೆ. ಇದು ಹಿಂಗೆ ಶಾರ್ಟ್ ಕಟ್ ತರ ಇದು ಕಾಲ್ದಾರಿ.
ಅಂದ್ರೆ ನಿಮಗೆ ಬೇಕಾಗಿದೆ ಅದೇ ನೀವು ಒಂದು ಕಾಲ್ ಸಂಕ ಮಾಡ್ಕೊಂಡಿದ್ರಿ.
ಹ್ಮ್ ಕಾಲ್ ಸಂಕ ಮರದ್ ಮಾಡ್ಕೊಂಡಿದ್ವಾ, ಅದನ್ನ ನಾವು ಶಾಸಕರಿಗೆ ಹೇಳಿದಾಗ ಅದನ್ನ ಗಮನಕ್ಕೆ ತಗೊಂಡು ಮತ್ತೆ ಎಲ್ಲ ಪಕ್ಷದವ್ರು ಎಲ್ಲರೂ ಕೂಡ ಇಲ್ಲಿ ಇದಾರಲ್ಲ, ಸುಜಿತ್ ಅಣ್ಣ ಮತ್ತೆ ತುಂಬಾ ಎಲ್ಲರೂ ಕೂಡ ಗಮನ ಹರಿಸಿ ನಮಗೆ ಇದು ಮಾಡ್ಕೊಟ್ಟಿದ್ದಾರೆ. ತುಂಬಾ ಖುಷಿ ಆಯ್ತು ನಮ್ಗೆ. ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ ಇವತ್ತು. ಅವತ್ತು ಬೇಜಾರಲ್ಲಿ ಮಾತಾಡ್ತಾ ಇದ್ವಿ ಈ ತರ ಪರಿಸ್ಥಿತಿ ಇದೆ ಅಂತ. ಆದಷ್ಟು ಬೇಗ ನಮ್ಮ ಕಷ್ಟಕ್ಕೆಲ್ಲ ಸ್ಪಂದಿಸಿ ಮೇಡಮ್ ಅವರು ತುಂಬಾ ಬೇಗ ಮಾಡ್ಕೊಟ್ಟಿದ್ದಾರೆ ಎಲ್ಲ. ತುಂಬಾ ಖುಷಿ ಆಗ್ತಿದೆ ನಮ್ಗೆ. ಎಷ್ಟು ಧನ್ಯವಾದ ಹೇಳಿದ್ರು ಸಾಕಾಗಲ್ಲ ಅವರಿಗೆ, ಅಷ್ಟು ಖುಷಿ ಆಗ್ತಿದೆ ನಮ್ಗೆ. ಹ್ಮ್ ಮಕ್ಳು ಮರಿ.
ಏನ್ ಮಾಡ್ತಾರೆ?
ಹ್ಮ್.
ಬನ್ನಿ. ನೋಡಿ, ಇಷ್ಟು ಈ ಗ್ರಾಮದ ಜನರ ಒಂದು ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ನಮ್ಮ ಕ್ಷೇತ್ರದ ಶಾಸಕರು ಈಗಿನ ಅಂದ್ರೆ ನಮ್ಮ ಕಳಸಾ ಭಾಗದಲ್ಲಿ ಹಲವಾರು ಸಮಸ್ಯೆಗಳಿದಾವೆ. ಆದ್ರೆ ಕೆಲವೊಂದು ಅಲ್ಲಿ ಭಾಗದ ಒಂದು ರಸ್ತೆಗಳನ್ನು ನಮ್ಮ ಮಾಧ್ಯಮಗಳಲ್ಲಿ ಪ್ರಸಾರ ಮಾಡಿದ ಕೂಡಲೇ ಅವ್ರಿಗೂ ಒಂದು ಗಮನಕ್ಕೆ ಬಂದಾಗ ಕೂಡಲೇ ಅಲ್ಲಿಗೆ ಏನು ಬೇಕು ಅಲ್ಲಿನ ಸಂಬಂಧಪಟ್ಟ ಅಧಿಕಾರಿಗಳನ್ನು ಕರೆಸಿ ಅಲ್ಲಿ ಆ ಸ್ಪಾಟಿಗೆ ಹೋಗಿ ಏನು ಅಂತ ತಿಳ್ಕೊಂಡು ಅಲ್ಲಿ ಏನೇನು ಬೇಕು ಎಲ್ಲಾ ವ್ಯವಸ್ಥೆ ಕೂಡ ಈಗಿನ ಸರ್ ಸರ್ಕಾರ ಕೂಡ ಗಮನಕ್ಕೂ ತಂದು ಈಗಿನ ನಮ್ಮ ಕ್ಷೇತ್ರದ ಶಾಸಕರು ಕೂಡ ಗಮನ ಹರಿಸ್ತಾರೆ. ಮತ್ತೆ ಸಮಸ್ಯೆಗಳು ತುಂಬಾನೇ ಇದಾವೆ. ಆದ್ರೂ ನಮ್ಮ ಶಾಸಕರು ತುಂಬಾ ಗಂಭೀರವಾಗಿ ಅಂದ್ರೆ ನಮ್ಮ ಭಾಗಕ್ಕೆ ಏನೇನ್ ಬೇಕು ಎಲ್ಲ ಸೌಲಭ್ಯ ಮಾಡ್ತಾ ಇದ್ದಾರೆ. ಅದೇ ರೀತಿ ಇನ್ನಷ್ಟು ಅವರ ಒಂದು ಕಾರ್ಯಗಳನ್ನು ಇನ್ನಷ್ಟು ಹೆಚ್ಚಿಗೆ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಮ್ಮ ನ್ಯೂಸ್ ಕರ್ನಾಟಕ ಇವತ್ತು ತಂಡ ಕೂಡ ಅವರಿಗೆ ಒಂದು ಧನ್ಯವಾದವನ್ನು ಕೂಡ ನಾವು ನಮ್ಮ ನ್ಯೂಸ್ ಕರ್ನಾಟಕದ ಕಡೆಯಿಂದ ಹೇಳ್ತಾ ಇದ್ದೀವಿ. ಅದೇ ರೀತಿ ಇನ್ನೂ ಕೆಲವು ಭಾಗಗಳಲ್ಲೂ ಕೂಡ ಒಂದು ಸಣ್ಣ ಸೇತುವೆ ಆಗಲಿ, ರಸ್ತೆ ಆಗಲಿ, ಅದೇ ರೀತಿ ಕೆಲವೊಂದು ಭಾಗಗಳಲ್ಲಿ ಆಗಬೇಕು. ಅದೇ ರೀತಿ ಎಲ್ಲ ಹಳ್ಳಿ ಭಾಗಕ್ಕೂ ನಮ್ಮ ಕ್ಷೇತ್ರದ ಶಾಸಕರುಗಳು ಕೂಡ ಭೇಟಿ ನೀಡಿ ಸ್ವಲ್ಪ ಆ ರಸ್ತೆಗಳ ಬಗ್ಗೆನೂ ಸ್ವಲ್ಪ ಗಮನ ಹರಿಸಲಿ ಅಂತ ಹೇಳ್ತಾ, ಕ್ಯಾಮರಾಮ್ಯಾನ್ ಭರತ್ ಗಣೇಶ್, ನ್ಯೂಸ್ ಕರ್ನಾಟಕ, ಕಳಸ. ಈಗ ಈ ಕೊನೆಗೋಡು ಗ್ರಾಮದಲ್ಲಿ ಅಂದ್ರೆ ಕೆಲವು ವರ್ಷಗಳಲ್ಲಿ ಅಂದ್ರೆ ಒಂದು ಮೃತದೇಹ ಕೂಡ ಈ ಕಾಲ್ ಸಂಖ್ಯೆ ಏನ್ ಮಾಡ್ಕೊಂಡು ಅದರಲ್ಲಿ ಹೊತ್ತು ತರುವಂತ ಒಂದು ದೃಶ್ಯ ಕೂಡ ಎಲ್ಲಾ ಮಾಧ್ಯಮದಲ್ಲೂ ಕೂಡ ಬಂತು.
ಹ್ಮ್ ಹಾ ಹ್ಮ್ ಹ್ಮ್
ಅದೇ ರೀತಿ ಅದನ್ನು ಎಚ್ಚೆತ್ಕೊಂಡು ನಮ್ಮ ನ್ಯಾಯಾಧೀಶರು ಕೂಡ ಬಂದಿದ್ದಾರೆ, ಮತ್ತೆ ಕ್ಷೇತ್ರದ ಶಾಸಕರ ಗಮನಕ್ಕೂ ಬಂದಿದ್ದಾರೆ.
ಹ್ಮ್
ಈಗ ನಿಮ್ಗೆ ಸೇತುವೆಯನ್ನು ಕೂಡ ಮಾಡಿಕೊಟ್ಟಿದ್ದಾರೆ.
ಹ್ಮ್ ಮಾಡ್ಕೊಟ್ಟಿದ್ದಾರೆ ಸರ್.
ಇದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ತುಂಬಾ ಖುಷಿ ಆಗ್ತಿದೆ. ನನ್ನ ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೇಕಾದ್ರೆ ನೋಡಿ, ಇದೇ ಕಾಲ್ ಸೇತುವೆ ಇಲ್ಲಿತ್ತು, ಇದ್ರಲ್ಲಿ ಕರ್ಕೊಂಡು ಹೋಗೋ ಕಷ್ಟ ಆಗ್ತಿತ್ತು. ಮಳೆ ಜೋರ್ ಬಂದ್ರೆ ಮೇಲಂತೂ ಹೊಳೆ ದಾಟಂಗಿರ್ಲಿಲ್ಲ, ಅಲ್ಲಿ ಸೇತುವೆನೇ ಇಲ್ಲ. ಈ ಕಾಲ್ ಸೇತುವೆಲ್ಲಿ ಕರ್ಕೊಂಡು ಇದೇ ದಾರಿಲಿ ಹೋಗ್ಬೇಕಿತ್ತು ನಾವು, ತುಂಬಾ ಕಷ್ಟ ಆಗ್ತಿತ್ತು. ಒಂದ್ ಎರಡು ವರ್ಷ ಸ್ಕೂಲಿಗೆ ಸೇರ್ಸಿರ್ಲಿಲ್ಲ ನಾನು ಕಷ್ಟ ಆಗಿ. ಮತ್ತೆಲ್ರು ಬಂದು ಸ್ಕೂಲಿಗೆ ಬಿಡಿ, ನಿಮ್ಗೆ ಹೆಲ್ಪ್ ಆಗುತ್ತೆ, ಬಿಡಿ ಬಿಡಿ ಅಂತ ನಾವ್ ಹೆಲ್ಪ್ ಮಾಡ್ತೀವಿ ಅಂತ ಹೇಳಿ ಎಲ್ರು ಹೆಲ್ಪ್ ಮಾಡಿ ಅಂತ ಸ್ಕೂಲಿಗೆ ಒಂದ್ ಬಿಟ್ಟಿದ್ದೀನಿ. ಈಗ ಜೋರ್ ಮಳೆಗಾಲ ಬಂತಲ್ಲ ಅಂದ್ರೆ ಮಳೆಯಲ್ಲಿ ಕರ್ಕೊಂಡ್ ಬರಕ್ಕಾಗಲ್ಲ, ಇಲ್ಲಿ ಸಂಕ ದಾಟಿ ಸಂಕ ದಾಟಂಗಿರಲ್ಲ ಅವರಿಗೆ. ಯಾರಾದ್ರೂ ಬರ್ಲೇಬೇಕು. ನನಗೊಬ್ಳಿಗೆ ಕರ್ಕೊಂಡು ಹೋಗಿ ಕರ್ಕೊಂಡ್ ಬರಕ್ಕಾಗಲ್ಲ, ಮನೆಯಿಂದ ಯಾರಾದ್ರೂ ಬರ್ಲೇಬೇಕು. ಮನೆಯಲ್ಲಿ ಒಂದೊಂದ್ ಟೈಮು ಗಂಡಸರು ಇದ್ರೆ ಇರ್ತಾರೆ, ಇಲ್ಲಾಂದ್ರೆ ಕೆಲ್ಸಕ್ಕೆ ಹೋಗಿರ್ತಾರೆ. ಮಳೆಗಾಲದಲ್ಲಿ ತುಂಬಾ ಕಷ್ಟ ಆಗ್ತಿತ್ತು. ಆದ್ರೆ ಇದೊಂದ್ ಸಂಕ ಆಗಿ ನಂಗೆ ತುಂಬಾ ಹೆಲ್ಪ್ ಆಗಿದೆ.
ಈ ಎಲ್ಲದಕ್ಕೂ ಹುಷಾರಿಲ್ಲ ಕರ್ಕೊಂಡು ಹೋಗ್ಬೋದು.
ಹಾ, ಎಲ್ಲದಕ್ಕೂ ಖುಷಿ. ಹಾ, ಅಕಸ್ಮಾತ್ ಯಾರಿಗ್ ಹುಷಾರಿಲ್ಲ ಅಂದ್ರೆ ನಮ್ಮ ಮನೆಯವ್ರಿಗೆ ಅಷ್ಟೇ ಹುಷಾರಿಲ್ದ ಹುಷಾರಿಲ್ಲ ಅಂತ ಆಗಿ ತುಂಬಾ ಕಷ್ಟ ಆಗ್ತಿತ್ತು. ಇದು ದಾರಿಲಿ ತಿರ್ಗಂಗಿರ್ಲಿಲ್ಲ, ಅವ್ರು ನಡೆಯಂಗೆ ಇರ್ಲಿಲ್ಲ. ಅಂತದ್ರಲ್ಲೂ ಕಷ್ಟ ಆಗಿತ್ತು. ಜೀಪ್ ಬರೋ ಜೀಪಿಗೆ ಹೇಳಿ ಅಲ್ಲಿಂದನೇ ಕರ್ಕೊಂಡೋಗಿದ್ದು, ಜೀಪು ಬರಂಗಿರ್ಲಿಲ್ಲ. ಅಂತದ್ರಲ್ಲೂ ಕಷ್ಟದಲ್ಲಿ ಜೀಪ್ ಬಂದು ಅವ್ರನ್ನ ಕರ್ಕೊಂಡೋಗಿ ಆಪರೇಷನ್ ಆಗಿ ಕರ್ಕೊಂಡ್ ಬಂದೆ ಮನೆಗೆ. The the
ಈ- ಈಗ ಒಂದು ಸೇತುವೆ ಕೂಡ ಆಗಿದೆ.
ಹಾ, ಸೇತುವೆ ಕೂಡ ಆಗಿದೆ ಇವಾಗ.
ಈಗ ನಮ್ಮ ಕ್ಷೇತ್ರದ ಶಾಸಕರಿಗೂ ಮತ್ತೆ ಜನಪ್ರತಿನಿಧಿಗಳಿಗೆ ಏನ್ ಹೇಳಲಿಕ್ಕೆ ಇಷ್ಟಪಡ್ತೀರಾ?
ತುಂಬಾ ಎಲ್ರಿಗೂ thanks ಹೇಳಕ್ ಇಷ್ಟಪಡ್ತೀನಿ ನಾನು. ಎಲ್ರಿಗೂ ರೂಮ್ ಯಾ ಹಾ ಯಾವಾಗ್ಲೂ ಆಗದೇನೆ ಇರೋದು ಈ ಸರಿ ಆಗಿದೆ ಅಂತ ಹೇಳಿ ತುಂಬಾ ಹೃದಯದ ಸ್ವಾಗತವನ್ನು ಬಯಸ್ತೀನಿ ನಾನು ಅವರಿಗೆ.
ತುಂಬಾ ಖುಷಿ ಆಗ್ತದೆ. ಯಾವತ್ತೂ ಆಗದಿದ್ದಿದ್ದು ಈ ಸಲ ಆಗಿದೆ ನಿಮ್ಗೆ.
ಎಲ್ಲ ಮಾಧ್ಯಮದವರಿಗೂ ನನ್ನ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತಿದ್ದೇನೆ ನಾನು.
ನಿಮ್ಮ ಹೆಸರು?
ನನ್ನ ಹೆಸರು ನೇತ್ರ ಸುನೀಲ್ ಕೊನೆಗೋಡು.
ನೋಡಿ, ಈಗ ಈ ಅಂದ್ರೆ ಪಾಪ ಇಲ್ಲಿ ಸ್ಥಳೀಯರು ಒಬ್ರು ಅಂದ್ರೆ ಸ್ಥಳೀಯರ ಒಂದು ಜಾಗದಲ್ಲಿ ಅವರಿಗೆ ಓಡಾಡ್ಲಿಕ್ಕೆ ಒಂದು ದಾರಿ ಬಿಟ್ಕೊಟ್ಟಿದ್ದಾರೆ. ಈ ದಾರಿ ಮುಖಾಂತರನೇ ಬರಬೇಕು. ಕೆಲ ಭಾಗದಲ್ಲಿ ಕೂಡ ಒಂದು ಹಳ್ಳದ ರೀತಿಯಲ್ಲಿ ಅದು ಮಳೆ ಬಂದ ಸಂದರ್ಭದಲ್ಲಿ ಈ ಗ ನಾನು ಏನು ನೀ ಇಲ್ಲಿ ನಿಂತಿದ್ದೀನಿ, ಈ ದಾರಿ ಇದೆ, ಈ ದಾರಿ ತನಕ ಬರುತ್ತೆ ನೀರು. ಇದರಲ್ಲಿ ಕೆಲವು ಒಂದು ಎರಡು ಮೂರು ವರ್ಷಗಳ ಹಿಂದೆ ಕೂಡ ಒಬ್ರು ಆ- ಈ ಹಳ್ಳದಲ್ಲಿ ಕೊಚ್ಕೊಂಡು ಹೋಗಿದ್ರು. ನಾನು ನಿಮಗೆ ಏನು ಸೇತುವೆ ತೋರಿಸ್ತಾ ಇದ್ದೀನಿ, ಆ ಸೇತುವೆಯಲ್ಲಿ ಅದು ಕಾಲ್ಸಂಕ ಮಾಡ್ಕೊಂಡಿದ್ರು. ಕಾಲ್ಸಂಕದಲ್ಲಿ ನನಗೆ ಅವಾಗ ಅಂದ್ರೆ ಅವ್ರು ಹಾಕಿದ್ದ ಒಂದು ಅಡಿಕೆ ದಬ್ಬೆ ಒಂದು ಕಾಲ್ಸಂಕ ಮಾಡ್ಕೊಂಡಿದ್ರು. ಅದರಲ್ಲಿ ಹೋಗ್ತಾ ಇರೋತ್ತಿಗೆ ಇದರಿಂದ ಒಂದು ಆ, ವ್ಯಕ್ತಿ ಕೂಡ ನೀರಲ್ಲಿ ಕೊಚ್ಕೊಂಡು ಹೋಗಿತ್ತು.
ಸಂಚೆ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಎಸ್. ಅಂದ್ರೆ ಇಲ್ಲಿ ಕೋಣೆಗೋಡು ಅಂತ ಒಂದು ಗ್ರಾಮದ ಗ್ರಾಮಕ್ಕೆ ಬಂದಿದ್ದೀವಿ ಇವತ್ತು.
ಆದರೂ ಅದ್ರ ಮೃತದೇಹ ಇನ್ನೂ ಸಿಗಲಿಲ್ಲ.
ಇವತ್ತು ಈ ಗ್ರಾಮದಲ್ಲಿ ಅಂದ್ರೆ ನಾವು ಕೆಲವು ವರ್ಷಗಳ ಹಿಂದೆ ನಾವು ಒಂದು ವರದಿ ಮಾಡಿದ್ದೀವಿ ಕೊನೆಗೋಡಿನ ಅಂದ್ರೆ ಸೇತುವೆ, ರಸ್ತೆ ಇದ್ರ ಬಗ್ಗೆ ನಾವೊಂದು ವರದಿಯನ್ನು ಮಾಡಿದ್ವಿ.
ಬಟ್ ಆ ಥರದ ಒಂದು ಸಂದೇಹ ಇದು ಸಂದರ್ಭ, ಅಂದರೆ ಆ ಥರ ಒಂದು ಸಂದರ್ಭ ಇತ್ತು ಈ ಭಾಗದ ಜನರಲ್ಲಿ. ಈಗ ಅದನ್ನು ಈ ಕ್ಷೇತ್ರದ ಶಾಸಕರು ಕೂಡ ಒಂದು ಗಮನ ಹರಿಸಿ ಒಳ್ಳೆ ರೀತಿಯಲ್ಲಿ ಒಂದು ಅವರಿಗೆ ಓಡಾಡಲಿಕ್ಕೆ ಒಂದು ಸೇತುವೆ ಕೂಡ ಮಾಡಿದ್ದಾರೆ.
ಆದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡಿಲ್ಲ. ಇಂದು ಕೂಡ ಪಾಪ ಅವರು ಆ ಗ್ರಾಮದ ಜನರು ಬಂದು ಒಂದು ಮನವಿ ಮುಖಾಂತರ ನಮ್ಮ ಮಾಧ್ಯಮದವರು ನಮಗಾದ್ರೂ ಸಹಾಯ ಮಾಡಿ ಅಂತೇಳಿ ಇವತ್ತು ಬಂದಿದ್ದಾರೆ.
ಅದು ಕೂಡ ನೋಡಿ ನಡೀ ಕೆಲಸ ಎಲ್ಲ ಆಗಿದೆ.
ಯಾಕಂದ್ರೆ ಆ ರಸ್ತೆಯಲ್ಲಿ ಬರ್ಲಿಕ್ಕೆ ನಮಗೂ ಆಗ್ಲಿಲ್ಲ, ಬಟ್ ಒಂದು ಸೇತುವೆ ಇಲ್ಲ.
ಅಂದರೆ ಇಲ್ಲಿಗೆ ಪ್ರತಿಯೊಂದು ವಸ್ತುಗಳನ್ನು ತರಲಿಕ್ಕೆ ಯಾವುದೇ ಥರದ ಮಾರ್ಗಗಳು ಇಲ್ಲ.
ಇವತ್ತು ಆ ಗ್ರಾಮಕ್ಕೆ ಬಂದಿದ್ವಿ. ಅಲ್ಲಿ ಸಿಂಚನ ಅಂತ ಒಬ್ಬರಿದ್ದಾರೆ, ನೇರ ಸಂದರ್ಶನ ತಗೊಳ್ಳೋಣ ಬನ್ನಿ. ಸಿಂಚನ ಸಿಂಚನ ಅವರೇ, ಈಗ ನಿಮ್ಮ ಗ್ರಾಮ ಸರಿಯಾದ
ಬಟ್ ಇಲ್ಲಿಂದ ಒತ್ತೆ ತರುವಂಥ ಕೆಲಸ ಇದು. ನೋಡಿ, ಈ ಸೇತುವೆಗೆ ಈ ಅಂದರೆ ಮೇಲ್ಭಾಗ ಅಂದ್ರೆ ಒಂದು ಕಿಲೋಮೀಟರ್ ಆಗುತ್ತೆ ಮೇಲ್ಭಾಗದಲ್ಲಿ ರಸ್ತೆ ಇರೋದು, ಅಲ್ಲಿಂದ ಹೊತ್ತು ತರಬೇಕು ಇಲ್ಲಿಗೆ.
ಮನವಿ ಕೊಟ್ಟಿದ್ದೀವಿ, ನಾವು ಇವತ್ತು ಬಂದಿದ್ದೀವಿ.
ಹೌದು.
ಇಂಥ ಪರಿಸ್ಥಿತಿಯಲ್ಲಿ ಕೂಡ
ಇದ್ರ ಏನು ಸಮಸ್ಯೆ ಇದೆ?
ಏನು ರಸ್ತೆನೇ ಇಲ್ಲ ನಮಗೆ ಇಂಪಾರ್ಟೆಂಟ್ ಆಗಿ ರಸ್ತೆನೇ ಇಲ್ಲ.
ರಸ್ತೆಗಳನ್ನು ಮಾ ಇಲ್ಲದೇನೆ ಇಲ್ಲೊಂದು ಸೇತುವೆ ನಿರ್ಮಾಣ ಮಾಡಿದ್ದಾರೆ ಅಂತ ಹೇಳಿದ್ರೆ ಎಲ್ಲರಿಗೂ ಒಂದು ಖುಷಿ ಆಗುವಂಥ ವಿಷಯ.
ಹೊಳೆ ಅಡ್ಡ ಇದ್ರೆ ಅದ್ರಲ್ಲಿ ಕಾಲು ಸಂಕ ಹಾಕೊಂಡು ದಾಟ್ತೀವಿ. ಹುಷಾರಿಲ್ಲ ಅಂದ್ರೂ ಅದರಲ್ಲೇ ಎತ್ಕೊಂಡು ಹೋಗ್ಬೇಕು.
ಈ ಸೇತುವೆ ಏನು ತೋರಿಸ್ತಾ ಇದೀನಿ ನೋಡಿ, ಇದು ಮೊದಲು ಕಾಲ್ಸಂಕ ಅಂತ ಮಾಡ್ಕೊಂಡಿದ್ರು ನೋಡಿ, ಇಲ್ಲೇ ಇದೆ ಪಕ್ಕದಲ್ಲಿ
ಶಾಲೆಗೆ ಹೋಗೋ ಮಕ್ಕಳು ಅದ್ರ ಅದರಲ್ಲೇ ಕರ್ಕೊಂಡು ಹೋಗ್ಬೇಕು. ಅದು ಬೆಳಗ್ಗೆ ಎದ್ದು ನೋಡ್ಕೊಂಡ್ ಬರ್ಬೇಕು, ಇದೆಯಾ ಇಲ್ವಾ, ಮಳೆ ನೈಟ್ ಜಾಸ್ತಿ ಬಂದಿರುತ್ತೆ, ಸ ಕಾಲು ಸಂಕ ಇದೆಯಾ ತೊಳ್ಕೊಂಡು ಹೋಗಿದ್ಯಾ ಅಂತ ನೋಡ್ಕೊಂಬಂದು ಆಮೇಲೆ ಹೊಡ್ಸ್ಕೊಂಡು ಹೋಗ್ಬೇಕು ಒಂದಿನ ಒಂದೊಂದು ದಿನ ಗಾಡಿನೇ ಹೋಗೋದಿಲ್ಲ ಹೋಗೋಷ್ಟು ತಿರ್ಗಿ ವಾಪಸ್ ಬರ್ಬೇಕಾಗುತ್ತೆ.
ಇದು ಇತ್ತು. ಈಗಲೂ ಒಂದು ಮರದ್ದು ಇದೆ ನೋಡಿ, ಅದೇ ಅದ್ರ ಪಕ್ಕದಲ್ಲೇ ಈ ಒಂದು ಓಡಾಡಲಿಕ್ಕೆ ಒಂದು ಸೇತುವೆ ಕೂಡ ಮಾಡಿಕೊಂಡಿದ್ದಾರೆ.
ಮತ್ತೆ ಹುಷಾರಿಲ್ಲ ಅಂತ ಬಂದು ಕಾಲೋನಿಯವರು ಒಬ್ರು ಹೊತ್ಕೊಂಡು ಹೋದ್ರು, ಜೀವಂತ ಇದ್ರೆ ಈ ಕಡೆ ನೋಡ್ಕೊಂಡು ಹೊತ್ಕೊಂಡು ಹೋದಾಗ ಮತ್ತೆ ಅಲ್ಲಿ ಹೋಗಿ ಕರೆಕ್ಟ್ ಟೈಮಿಗೆ ಹೋಗಿ ತಲುಪಿಲ್ಲ, ಆಗಿಲ್ಲ ಅಂತ ಹೇಳಿ ಅವ್ರು ಹೇಳ್ತಾರೆ.
ನೋಡೋಣ, ಇಲ್ಲಿ ಸ್ಥಳೀಯರು ಕೂಡ ಈ ಭಾಗದ ಜನರು ಕೂಡ ಇದ್ದಾರೆ. ಅವ್ರ ಹತ್ರ ಒಂದು ಯಾವ ಮಟ್ಟದಲ್ಲಿ ಕೆಲಸ ಆಗಿದೆ, ಯಾರೆಲ್ಲ ಇದಕ್ಕೆ ಸಹಕಾರ ನೀಡಿದ್ದಾರೆ, ಅವ್ರ ಹತ್ರನೇ ಒಂದು ಮಾತು ಕೇಳೋಣ.
ಪುನಃ ವಾಪಸ್ ಹೊತ್ಕೊಂಡೇ ಬರ್ಬೇಕು, ಒಂದು ಗಾಡಿ ಬರಂಗಿಲ್ಲ, ಅವರಿಗೂ ತುಂಬ ಸಮಸ್ಯೆ ಇದೆ. ಒಂದು ಹತ್ತು ಹದಿನೈದು ಮನೆ ಜಾಸ್ತಿನೇ ಇದೆ ಭಾಗದಲ್ಲಿ, ಎಲ್ಲ ಕಡೆ ಕಾಲೋನಿ ಇದೆ.
ಮೊದಲನೇದಾಗಿ ನಮ್ಮ ಪತ್ರಿಕಾ ಮಾಧ್ಯಮದ ಎಲ್ಲ ಮಿತ್ರರಿಗೂ ಕೂಡ ಧನ್ಯವಾದ ನಾವು ಹೇಳ್ತಾ ಇದ್ದೀವಿ.
ಇದ್ದಷ್ಟು ಎಲ್ಲ ಕಡೆ ಕೆಲಸ ಮಾಡ್ಕೊಟ್ಟಿದ್ದಾರೆ.
ಯಾಕೆ ಧನ್ಯವಾದ ಹೇಳ್ತಿದ್ದೀವಿ ಅಂದ್ರೆ, ನಮ್ಗೆ ಈ ಒಂದು ಸಾಧಾರಣ ಒಂದು ಐವತ್ತು ವರ್ಷದಿಂದ ತುಂಬಾ ಕಷ್ಟ ಪರಿಸ್ಥಿತಿ ಇತ್ತು.
ನಮಗೆ ಸೈಡಲ್ಲಿ ಒಂದು ಒಂದು ಕಾಲೋನಿ ಮನೆ ಇದ್ರೂ ಎಲ್ಲ ಕಡೆ ಕೊಟ್ಟಿದ್ದಾರೆ. ಈ ಕಡೆ ಹತ್ತು ಹದಿನೈದು ಇಪ್ಪತ್ತು ಮನೆ ಹತ್ತತ್ರನೇ ಇದಾವೆ, ಆದ್ರೂ ಒಂದು ರೂಪಾಯಿ ಕೆಲಸ ನಮಗೆ.
ಕಷ್ಟ ಪರಿಸ್ಥಿತಿ ಅಂದ್ರೆ ಇಲ್ಲಿ ಇದೇ ದಾರಿಲಿ ಸೇತುವೆ ಇರ್ಲಿಲ್ಲ, ಮರದ ಸಂಕ ಮಾಡ್ಕೊಂಡು ಇದ್ರಲ್ಲಿ ನಡ್ಕೊಂಡು ಹೋಗ್ತಾ ಇದ್ವು ನಾವು.
ನಮಗೆ ಮಾಡ್ಕೊಟ್ಟಿಲ್ಲ ಅಂದ್ರೆ ಇಂಪಾರ್ಟೆಂಟ್ ಅವರು ಅವ್ರಿಗಾದ್ರೂ ಮಾಡ್ಕೊಟ್ರೆ ನಮಗೂ ಒಂದು ಹೆಲ್ಪ್ ಆಗುತ್ತೆ. ನಾವು ಅವ್ರ ಎಲ್ಲ ಮುಂದೆ ಅವ್ರು ಬಂದಾಗೆಲ್ಲ ಬರ್ತೀವಿ, ಆಗುತ್ತೆ ರೋಡ್ ಆಗುತ್ತೆ ಅಂತ.
ಅದ್ರ ಮೇಲೆ ನಮ್ ಬಾವನ್ ಮಗ ಒಬ್ಬ ಇದೇ ಸಂಕದಿಂದ ಬಿದ್ದು ಅನಾ ಇದು ಆಗಿ ಅವನು ಹೃದಯ ಎದೆ ನೋವಿತ್ತು.
ಬಟ್ ಅವರು ತುಂಬ ಪ್ರಯತ್ನ.
ಅದು ಪ್ರಾಬ್ಲಮ್ ಇಂದ ನಾವು ಹೊತ್ಕೊಂಡು ಹೋಗೋಷ್ಟೊತ್ತಿಗೆ ಗಾಡಿ ಬ ಬರ್ತಿರ್ಲಿಲ್ಲ ನಮ್ಗೆ. ಹಂಗ ಹೊತ್ಕೊಂಡು ಹೋಗೋಷ್ಟೊತ್ತಿಗೆ ಆಸ್ಪತ್ರೆಲಿ ಅವನು ಡೆತ್ ಆದ. ಇದೇ ಸಂಕದಲ್ಲಿ ನಾವು ಹೊತ್ಕೊಂಡ್ ಬಂದು, ನಾವು ಅವಾಗ ಕಣ್ಣೀರ್ ಹಾಕೊಂಡು ಇದೇ ಸೇ ಇದು ಕಾಲ್ ಮರದ ಸಂಕದಲ್ಲಿ ಹೊತ್ಕೊಂಡ್ ಬಂದು ಬಂದಾಗ ನಾವು ಪತ್ರಿಕಾ ಮಾಧ್ಯಮದವರು ಎಲ್ಲಾ ಮಾಧ್ಯಮದಲ್ಲಿ ಪ್ರಸಾರ ಮಾಡಿದ ತಕ್ಷಣ ನಮ್ಮ ಇವರು ನ್ಯಾಯಾಧೀಶರು ಕೂಡ ಇಲ್ಲಿಗೆ ಬಂದು ನಮ್ಮ ಸಮಸ್ಯೆಯನ್ನ ಏನಾಯ್ತು ಎಂತಂತ ಅವರು ಸಹ ಟಿ ಮಾಧ್ಯಮ ಎಲ್ಲಾ ಮಾಧ್ಯಮದಲ್ಲಿ ನೋಡಿದ್ಮೇಲೆ ಅವರು ಸಹ ಇಲ್ಲಿ ಬಂದು ಏನಾಯ್ತು ಅಂತ ನೋಡಿದಾಗ, ಸರ್ ಈ ತರ ಉಂಟು ನಮ್ಮ ಸಮಸ್ಯೆ ಅಂತ ಕೇಳಿದಾಗ ಆಮೇಲೆ ಏನ್ ಮಾಡಿದವರು ಅಂತ ಹೇಳಿದ್ರೆ ಸೇತುವೆ ಮಾಡಕ್ಕೆ ಒಂದ್ ಕಾಲ್ ಸಂಕ ಮಾಡಕ್ಕೆ ಒಂದ್ ವ್ಯವಸ್ಥೆ ಮಾಡಿದ್ರು.
ಈ ಭಾಗದಲ್ಲಿ ನೋಡಿ ಆ ಸೇತುವೆ ಇಲ್ಲಿಂದ ಈ ಮೇಲ್ಭಾಗದಲ್ಲಿ ಏನು ಮನೆ ಕಾಣ್ತಾ ಇದೆ ಇಲ್ಲಿ, ಇಲ್ಲಿಂದ ಎಲ್ಲ ಈ ದಾರಿಯಲ್ಲಿ ಇಲ್ಲೊಂದು ಅಡ್ಡಾದಿದು.
ಈಗಿನ ಶಾಸಕರು ಯಾರಿದ್ದಾರೆ ಈಗ ಅವರು ಕೂಡ ಅವರಿಗೂ ಗಮನಕ್ಕೆ ಹರಿಸಿದ ಮೇಲೆ ಅವರು ಸಹ ಸೇತುವೆ ಮಾಡಕ್ ಕಾಲ್ ಸಂಕ ಮಾಡಕ್ಕೆ, ಆಮೇಲೆ ಆ ಕಡೆ ಇದೇ ಇದೇ ಹಳ್ಳಕ್ಕೆ ಮೇಲ್ಗಡೆ ಒಂದು ಸಂಕ ಮಾಡ್ತಿದ್ವಿ ಸೇತುವೆ ಗಾಡಿ ಓಡಾಡಕ್ಕೆ. ಮಳೆಗಾಲದಲ್ಲಿ ಮಳೆಗಾಲದಲ್ಲಿ ಗಾಡಿ ಓಡಾಡಲ್ಲ ಅಂತ ನಾವು ಹೇಳ್ತಿದ್ದಾಗ ಅದಕ್ಕೂ ಸಹ ಆ ಶಾಸ ಇವಾಗಿನ ಶಾಸಕರು ನಮ್ಗ ಮೂಡಿಗೆರೆ ಶಾಸಕರು ಹೊಸದಾಗಿ ಅದಕ್ಕೂ ಸೇತುವೆ ಮಾಡ್ಕೊಟ್ಟಿದ್ದಾರೆ, ಇದಕ್ಕೆ ಕಾಲ್ ಸಂಕ ಮಾಡ್ಕೊಟ್ಟಿದ್ದಾರೆ, ಮರದ ತೆಗೆದು ಹಾಕಿ ಮಾಡ್ಕೊಟ್ಟಿದ್ದಾರೆ. ಎಷ್ಟು ಖುಷಿ ಆಗ್ತಿದೆ ಅಂದ್ರೆ ನಮ್ಗೆ ಅವತ್ತು ತುಂಬಾ ಬೇಜಾರಲ್ಲಿ ಹೇಳ್ತಾ ಇದ್ದೆ, ಯಾವತ್ತು ಈ ಹಳ್ಳಿ ಮೂಲೆಗೆ ಯಾವ ಸರ್ಕಾರನೂ ಬರಲ್ಲ, ಯಾರು ಬರಲ್ಲ, ನಾವು ಇದೇ ತರ ಇರ್ಬೇಕು ಆ ಮೂಲೆಯಲ್ಲಿ ಅಂತ ನಾವು ಬೇಜಾರಲ್ಲಿ ಹೇಳ್ತಿದ್ದು. ಆದ್ರೆ ಈಗಿನ ಶಾಸಕರು ಬಂದ ಮೇಲೆ ಈ ಹಳ್ಳಿ ಮೂಲೆ ಅಂತ ನೋಡ್ದೇನೆ ಇಲ್ಲಿಗೆ ಬಂದು ಕಾಲ್ದಾರಿ ಬಂದು ಮಾಡ್ಕೊಟ್ಟು ನಮ್ಗೆಲ್ಲ ಮಕ್ಳಿಗೆ ಸ್ಕೂಲಿಗೆ ಹೋಗಕ್ಕೆ ಆ ದಾರಿ ಇಲ್ಲ ಅಂತ ನಾವ್ ಹೇಳಿದಾಗ ಮಕ್ಳು ಸ್ಕೂಲಿಗೆ ಹೋಗಕ್ಕೂ ದಾರಿ ಮಾಡ್ಕೊಟ್ಟಿದ್ದಾರೆ. ನಾವು ಮಳೆಗಾಲದಲ್ಲಿ ಓಡಾಡಕ್ಕೆಲ್ಲ ಸೇತುವೆ ಮಾಡ್ಕೊಟ್ಟಿದ್ದಾರೆ. ಈಗಿನ ಶಾಸಕರು ಮೇಡಮ್ ಅವರಿಗೆ ತುಂಬಾ ಧನ್ಯವಾದ ಹೇಳ್ತೀವಿ ನಾವು, ತುಂಬಾ thanks. ಎಷ್ಟು ಹೇಳಿದ್ರು ಸಾಕಾಗಲ್ಲ.
ಮೆಟೀರಿಯಲ್ಸ್
ಹಾಗೇನೆ ಈ ಈ ಭಾಗದ ಎಲ್ಲ ಜನಪ್ರತಿನಿಧಿಗಳು ಹಾಗೆ ನಮ್ಮ ಮೂಡಿಗೆರೆ ಶಾಸಕರಾದ ನಯನ ಮೋಟಮ್ಮ ಅವರಿಗೂ ಕೂಡ ಧನ್ಯವಾದ ನಾವು ಹೇಳ್ತೀವಿ.
ಒಂದು ಕಾಂಕ್ರೀಟ್ ಯಾವ ಥರದ್ದು ಒಂದು ಅವರೊಂದು ಐಡಿಯಾ ಉಪಯೋಗಿಸಿದ್ರು ಅಂತ ಇದ್ರದ್ದು ಗುತ್ತಿಗೆದಾರರು ತುಂಬ ಪ್ರಯಾಸ ಪಟ್ಟಿದ್ದಾರೆ.
ಯಾಕಂದ್ರೆ ಪ್ರತಿಯೊಬ್ರು ಕೂಡ ನಮಗೆ ಸಹಕಾರ ಮಾಡಿದ್ರಿಂದ ನಮ್ಗೆ ಇದೊಂದು ಸೇತುವೆ ಆಯ್ತು, ಅಲ್ಲಿ ಇದ ನಡ್ಕೊಂಡು ಹೋಗಕ್ಕೆ ದಾರಿ ಆಯ್ತು.
ವಿಡಿಯೋ ನೋಡಿ ನಿಮ್ಗೆ ಯಾವ ಥರ ಅಂತ
ಪ್ರತಿಯೊಬ್ರು ಕೂಡ ಸಹಕಾರ ಇದೆ. ಅದೇ ರೀತಿ ಪತ್ರಿಕಾ ಮಾಧ್ಯಮದವರಾಗಿರ್ಬೋದು, ಎಲ್ಲರೂ ಸಹಕಾರದಿಂದ ಇದೊಂದು ಸೇತುವೆ ಆಯ್ತು.
ನೀವು ನೋಡಿದ ಕೂಡಲೇ ಗೊತ್ತಾಗುತ್ತೆ. ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣ ಚಿತ್ರಣ ಫುಲ್ ವಿಡಿಯೋ ತೋರಿಸ್ತೀನಿ, ಯಾವ ಥರ ಎಲ್ಲ ಕಾಂಕ್ರೀಟ್ ಬಂದು ಬೀಳುತ್ತೆ, ಯಾವ ಥರ ಸೇತುವೆ ಆಗಿದೆ ಅಂತ.
ಅವರಿಗೆಲ್ಲರಿಗೂ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದ್ದೀವಿ ನಾವು. ನನ್ನ ಹೆಸರು ಸುಜಾತ ಎಸ್ ಕೆ ಮೇಗಲ್ ಕೊನೆಗೋಡು.
ಮೇಲ್ಭಾಗದಲ್ಲಿ ಒಂದು ಸೇತುವೆ ಕೂಡ ನಿರ್ಮಾಣ ಆಗ್ತಾ ಇದೆ. ಇದು ಕಳೆದ ವರ್ಷ ಕೂಡ ನಾನು ವರದಿ ಮಾಡಿದ್ದೆ. ಇಲ್ಲೊಂದು ಏನು ಈ ಕಾಲ್ ಸಂಕ ಮಾಡ್ಕೊಂಡಿದ್ದಾರೆ ನೋಡಿ. ಈ ಕಾಲ್ ಸಂಕದಲ್ಲಿ ನಮ್ಮ ಆತ್ಮೀಯರು ಒಬ್ಬರು ಹೋಗ್ತಾ ಇದ್ದಾರೆ ನೋಡು. ನೋಡಿ, ಈ ರಸ್ತೆ ಮುಖಾಂತರನೇ ಬರಬೇಕು. ನೋಡಿ ಯಾವ ಥರ ಪಿಲ್ಲರ್ ಮಾಡ್ತಾ ಇದ್ದಾರೆ ಅಂತೇಳಿ. ಇದು ಹಲವು ವರ್ಷಗಳ ಒಂದು ಬೇಡಿಕೆ ಇದು. ಕಾಮಗಾರಿ ಭರದಿಂದ ಸಾಗುತ್ತಿದೆ. ಇದು ಕೋಣೆಗೋಡು ಸಂಪರ್ಕದ ರಸ್ತೆಯ ಒಂದು ಸೇತುವೆ. ಇಷ್ಟು ಮೆಟೀರಿಯಲ್ಸ್ ಬರಬೇಕಂತ ಹೇಳಿದರೆ ಮೇಲ್ಭಾಗ ಅಂದರೆ ಒಂದು ಎರಡು ಕಿಲೋಮೀಟ್ರ್ ಮೇಲ್ಭಾಗದಿಂದ ಲಾರಿ ಬರುತ್ತೆ. ಅಲ್ಲಿಂದ ಟ್ಯಾಕ್ಟ್ರು ಇಲ್ಲ ಪಿಕಪ್ಪಲ್ಲಿ ಸಾಗಿಸ್ಬೇಕು. ಇಂಥ ಒಂದು ರಸ್ತೆಯಲ್ಲಿ ಇಂಥ ಒಂದು ಕಿರು ಸೇತುವೆ ಮಾಡ್ತಾಯಿದ್ದಾರೆ. ಸೇತುವೆ ಅಂದರೆ ಇದು ದೊಡ್ಡ ದೊಡ್ಡ ವೆಹಿಕಲ್ ಹೋಗುವಂಥ ಸೇತುವೆನೇ. ಕೆಲಸಗಳು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾಯಿದ್ದಾರೆ. ಇದೊಂದು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದು ಕೊನೆಯ ಒಂದು ಭಾಗದಲ್ಲಿರುವಂತಹ ಕೋಣೆಗೋಡು ಗ್ರಾಮದ ಒಂದು ರಸ್ ಸೇತುವೆ ಇದು.
ಸಂಪರ್ಕವನ್ನ ಮಾಡೋಕೆ ನಮಗೆ ಪೇಟೆ ಮುಖ್ಯ. ಈ ಹಳ್ಳಿಗೆ ಸೇತುವೆನೇ ಇಲ್ಲ ಅಂದ್ರೆ ನಾವು ಹೆಂಗ್ ಸರ್ ಹೋಗೋದ್ ನಾವು? ಈಗ ನಮ್ಗೆ ಹೇಳ್ಬೇಕಂದ್ರೆ ಟಿವಿ ಮಾಧ್ಯಮದವರು ನಮ್ಗೆ ತುಂಬಾ ಸಹಾಯ ಮಾಡಿದ್ದಾರೆ. ಯಾಕಂತ ಹೇಳಿದ್ರೆ ಪ್ರತಿಯೊಂದು ಚಾನಲ್ಗೂ ಕೂಡ ಇವರು ನಮ್ಗೆ ಸಹಕಾರ ಮಾಡ್ಲಿಲ್ಲ ಅಂದ್ರೆ ನಮ್ಮ ಕಷ್ಟನ್ನ ಹೇಳ್ಕೊಂತಿದೀವಿ, ಬೇರೆ ಎಲ್ಲಾ ಪಕ್ಷದವ್ರ ಹತ್ರ ಹೇಳ್ಕೊಂತಿದೀವಿ, ಕಿವಿಗ್ ಮಾತ್ರ ಕೇಳ್ತಾ ಉಂಟು. ಆದ್ರೆ ಈಗ ಟಿವಿ ಮಾಧ್ಯಮದವರು ಇಲ್ಲಿ ಬಂದಿದ್ರಿಂದ ಇಡೀ ಸರ್ಕಾರಕ್ಕೆ ನಮ್ಮ ಪರಿಸ್ಥಿತಿ ಗೊತ್ತಾಗುತ್ತೆ. ಅವರು ಇಲ್ಲಿ ಬಂದು ಹೆಜ್ಜೆ ಹೆಜ್ಜೆ ಕೂಡ ನಾವು ನಡೆಯೋ ದಾರಿ ರಸ್ತೆ ಎಲ್ಲದನ್ನು ನೋಡಿ, ನಮ್ಮ ಮನೆ ಪರಿಸ್ಥಿತಿನ ನೋಡಿ, ಎಲ್ಲದೂ ನೋಡಿ, ಎಲ್ಲದೂ ಫೋಟೋ ತೆಗೆದು ವಿಡಿಯೋ ಮಾಡಿ ಕಳಿಸಿದ್ರಿಂದ ತಾನೇ ಎಲ್ಲಾ ಕಡೆ ಗೊತ್ತಾಗೋದು. ಇವರಿಗೆ ನಾವು ಮೊದಲನೇದಾಗಿ ತುಂಬಾ thanks ನಾವು ಹೇಳ್ಬೇಕು. ಯಾಕೆ ಇವರಿಂದ ನಮಗೆ ತುಂಬಾ ಹೆಲ್ಪ್ ಅಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ ನಮಗೆ. ಈಗ ಫೋನ್ ಮಾಡೋಣ ಅಂದ್ರೆ ಟವರ್ ಇಲ್ಲ, ಆತರ ಮುರಿದೋಗಿದೆ.
ಮುರ್ದು ಹೋಗಿದೆ ಅಂತಾನೆ ಹೇಳ್ಬೇಕು ನಾವು. ಯಾಕಂದ್ರೆ ನೆಟ್ವರ್ಕ್ ಇಲ್ಲ ಅಂದ್ಮೇಲೆ B S N L tower ಮುರ್ದೇ ಹೋಗಿದೆ ಅಂತಾನೆ ನಾವು ಹೇಳ್ಬೇಕಾಗತ್ತೆ. ಆಮೇಲೆ ಈ ಈ ಕಡೆ ಇನ್ನು ಈ ಕಡೆ ಹರಿಜನ ಕಾಲೋನಿ ಅಂತ ಬಂದಾಗ ಈ ಹಿಂದೆ ಸುಮಾರು ಹೋದ ವರ್ಷ ನಮ್ಮ ಭಾವನ ಮಗ ಒಬ್ಬ ಡೆತ್ ಆದ. ಅದು ಸರ್ಕಾರ ಯಾವುದೇ ಒಂದು ಗಮನಕ್ಕೆ ಕೂಡ ಬಂದಿಲ್ಲ. ಬಂದಿಲ್ಲ ಅಂತ ಹೇಳಿದ್ರೆ ಯಾಕೆ ಫೋನ್ ಮಾಡೋಣ ಅಂದ್ರೆ ನೆಟ್ವರ್ಕ್ ಇಲ್ಲ, ಈ ಕಡೆ ಹೋಗಿ ಹೇಳೋಣ ಅಂದ್ರೆ ರಸ್ತೆ ಇಲ್ಲ. ಅದು ಅಲ್ದೇನೆ ನಾವು ಹರಿಜನ ಅವರು ಜಾಸ್ತಿ ಓದಿಲ್ಲ, ತಿಳುವಳಿಕೆ ಇಲ್ಲ, ಯಾರ ಹತ್ರ ಮಾತಾಡ್ಬೇಕು ಏನ್ ಮಾತಾಡ್ಬೇಕು ಅಂತ ಗೊತ್ತಿಲ್ಲ. ಒಟ್ಟು ಒಬ್ಬ ಏನ ತೀರೋದ ಅವ್ನ್ ತಗೊಂಡೋಗಿ ಸುಡೋದು ಅಷ್ಟೇ. ಇತ್ತೀಚೆಗೆ ನಮ್ಗೆ ಸ್ವಲ್ಪ ಮಕ್ಳು ಅವರು ಇವರೆಲ್ಲ ಸ್ವಲ್ಪ ವಿದ್ಯೆ ಬುದ್ಧಿ ಹಾಸ್ಟೆಲ್ ಅಲ್ಲಿ ಇಲ್ಲಿ ಓದಿದ್ರಿಂದ ಸ್ವಲ್ಪ ಫೋನ್ ಗೀನು ತಗೊಂಡು ನಮ್ಗೆ ಎಲ್ಲ ಹೊರಗಡೆ ಪ್ರಚಾರ ಮಾಡಕ್ಕೆ ಒಂದು ಅವಕಾಶ ನಮಗ್ ಸಿಕ್ಕಿದೆ. ಟಿವಿ ಮಾಧ್ಯಮದವರು ಬಂದಿದ್ರಿಂದ ನಮ್ಗೆಲ್ಲ ಕಡೆ ಗೊತ್ತಾಗಿದೆ. ನಾವ್ ಏನ್ ಹೇಳೋದಂತ ಹೇಳಿದ್ರೆ, ಈಗ ಹರಿಜನ ಕಾಲೋನಿ ಅಂತಲ್ಲ, ಪ್ರತಿ ಒಬ್ರಿಗೂ ಕೂಡ ಈ ರಸ್ತೆ ಸಂಪರ್ಕ ಬಹಳ ಮುಖ್ಯ.
ಈ ಭಾಗದಲ್ಲಿ ಹಲವಾರು ವರ್ಷಗಳಿಂದ ಪ್ರತಿಭಟನೆ ನಡೆಸಿದ್ರು ಈಗಿನ ಸರ್ಕಾರ ಬಂದ ಕೂಡಲೇ ಒಂದು ಸೇತುವೆ ಭಾಗ್ಯ ಕೂಡ ಈ ಭಾಗದ ಜನರಿಗೆ ಸಿಕ್ಕಿದೆ. ಅದೇ ರೀತಿ ನಾವು ಒಂದು ಪ್ರತಿಯೊಂದು ವರದಿ ಮಾಡಿದ ಕ್ಷಣದಲ್ಲೂ ಕೂಡ ನಮ್ಮ ಇಲ್ಲಿನ ಜನಪ್ರತಿನಿಧಿಗಳು ಹಾಗೂ ಕ್ಷೇತ್ರದ ಶಾಸಕರು ಹಾಗೂ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕೂಡ ಸಹಕಾರ ನೀಡಿದ್ದಾರೆ. ಸ್ಥಳಕ್ಕೆ ಭೇಟಿ ನೀಡಿ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಕೆಲವೊಂದು ಹಳ್ಳಿ ಭಾಗದಲ್ಲಿ ಇನ್ನಷ್ಟು ಸ್ವಲ್ಪ ಕೆಲಸಗಳು ಬಾಕಿ ಆಗಿದ್ದಾವೆ. ಅಂದರೆ ನೂರರಲ್ಲಿ ಒಂದು ತೊಂಬತ್ತು ಭಾಗದಷ್ಟು ಕೆಲಸಗಳು ಆಗಿದ್ದಾವೆ. ಸತತ ಈ ಪ್ರಯತ್ನ ನಮ್ಮ ನ್ಯೂಸ್ ಕರ್ನಾಟಕ ಸದಾ ಮಾಡ್ತಾ ಬಂದಿದೆ. ಈ ಕಳಸ ತಾಲೂಕಿನ ಸುತ್ತಮುತ್ತ ಗ್ರಾಮಗಳಿಗೂ ಕೂಡ ಭೇಟಿ ನೀಡಿ ಅಲ್ಲಿನ ಸಮಸ್ಯೆಗಳನ್ನು ತಂದು ಜನಪ್ರತಿನಿಧಿಗಳಿಗೆ ಮತ್ತು ಶಾಸಕರಿಗೂ ಹಾಗೂ ಸರ್ಕ ಸರ್ಕಾರಕ್ಕೂ ಗಮನಕ್ಕೂ ತರ್ತಾರೆ. ಅದೇ ರೀತಿ ಕೆಲವೊಂದು ಹಳ್ಳಿ ಭಾಗದ ರಸ್ತೆಗಳನ್ನು ನೋಡೋಕ್ಕೂ ನಾವು ಬೆಳಿಗ್ಗೆ ಹೊರಟ್ರೆ ಸಂಜೆನೇ ಬರೋದು ಮನೆಗೆ. ಈಗಲೂ ಅದೇ ಥರ ಮಾಡ್ಕೊಂಡು ಬಂದಿದ್ದೀವಿ. ಈಗ ನೋಡ್ಬೋದು ನೀವು, ಈಗ ಕೊನೆಗೋಡು ಗ್ರಾಮಕ್ಕೆ ಬಂದಿದ್ದೀವಿ ಅಂತ ಹೇಳಿದರೆ ರಸ್ತೆ ಯಾವ ಥರ ಇದೆ, ಸೇತುವೆ ಯಾವ ಥರ ನಡೀತಾ ಇದೆ ಕೆಲಸಗಳು. ಅದೇ ರೀತಿ ಇನ್ನಷ್ಟು ಒಳ್ಳೊಳ್ಳೆ ಕೆಲಸಗಳಾಗಲಿ ಅಂತ ಹೇಳ್ತಾ ಎಲ್ಲರಿಗೂ ಹಾರೈಸ್ತಿದ್ವಿ. ನಮಸ್ಕಾರ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ ನ್ಯೂಸ್ ಕರ್ನಾಟಕ, ಸದಾ ನಿಮ್ಮ ಜೊತೆ.